ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ ಆರ್ಎಸ್ಎಸ್ ಬಗ್ಗೆ ಸಿಎಂಗೆ ಪಾತ್ರ ಬರೆದಿರುವುದು ಚರ್ಚೆಯಾಗುತ್ತಿದೆ ಸಚಿವರು ಎರಡು ವರ್ಷದಿಂದ ಐಟಿಬಿಟಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ಸ್ಥಾನದಲ್ಲಿದ್ದಾರೆ ಆ ಸ್ಥಾನದಲ್ಲಿ ಸರಿಯಾಗಿ ಕಾರನಿರ್ ಕಾರ್ಯನಿರ್ವಹಿಸೇ ಇಲ್ಲವೆಂದು ಮಾಜಿ ಕೆ ಸಿದ್ದರಾಮಣ್ಣ ಶಿವಮೊಗ್ಗ ಸುದ್ದಿಗೋಷ್ಠಿಯಲ್ಲಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಅಭಿವೃದ್ಧಿ ಬಿಟ್ಟು ಅವರು ಆರ್ಎಸ್ಎಸ್ ಬಗ್ಗೆನೇ ಮಾತನಾಡುತ್ತಿದ್ದಾರೆ ನಡವಳಿಕೆ ಬಿಟ್ಟು ನಡವಳಿ ಎಂದು ಉಲ್ಲೇಖಿಸಿದ್ದಾರೆ ಪತ್ರದ ಉಲ್ಲೇಖದಲ್ಲಿ ನಡವಳಿ ಎಂಬುದನ್ನು ಸ್ಪಷ್ಟಪಡಿಸಬೇಕು ಪ್ರೊಸೀಡಿಂಗ್ಸ್ ಎನ್ನುವುದಾದರೆ ಎಲ್ಲಿ ನಡೆಯಿತು ಎಂಬುದನ್ನು ಸ್ಪಷ್ಟಪಡಿಸಬೇಕು ಎಂದು ಒತ್ತಾಯಿಸಿದರು ಆರ್ಎಸ್ಎಸ್ ನೋಂದಣಿ ಆಗ ಆಗದ ಸಂಘಟನೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಯಾಕೆ ಆಗಬೇಕು ಎಂದು ಮಾಜಿ ಎಂಎಲ್ಸಿ ಸಂಘದ ಚಟುವಟಿಕೆ ಅನೈತಿಕ ಚಟುವಟಿಕೆಯಲ್ಲ ಎಂದರು ಇನ್ನು ಸುದ್ದಿಗೋಷ್ಠಿಯಲ್ಲಿ ಎಂಎಲ್ ಎಸ್ ಎನ್ ಚನ್ನಬಸಪ್ಪ ಎಂಎಸ್ಸಿ ಧನಂಜಯ್ ಸರ್ಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್ ನಗರ ಅಧ್ಯಕ್ಷ ಮೋಹನ್ ರೆಡ್ಡಿ ಎಸ್ಟಿ ಮೋರ್ಚಾದ ಅಧ್ಯಕ್ಷ ಹರೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ನನಗೆ ಈ ಖರ್ಗೆ ಅಂತವರು ಮಾತನಾಡಿದಾಗ ಸಂತ ಶಿಷ್ನಾ ಶರೀಫರ ಒಂದು ಗೀತೆ ನೆನಪ ನೆನಪಾಗ್ತದೆ ಅವ್ರದ್ದೊಂದು ಗೀತೆ ಇದೆ ತರವಲ್ಲ ತಗಿ ನಿನ್ನ ತಂಬೂರಿ ಬರದೇ ಬಾರಿಸದಿರು ತಂಬೂರಿ ಅಂತೇಳಿ ಇಲ್ಲಿ ಖರ್ಗೆ ಅಂಥವರು ರಾಜೀವ್ ಗಾಂಧಿ ಅಂತ ಅಂಥವರು ಕೂಡ ತಿಳ್ಕೊಳ್ಳದೆ ಮಾತನಾಡುವಂಥದ್ದು ಸಂವಿಧಾನವನ್ನು ಓದ್ದೇನೆ ಮಾತನಾಡ್ತಕ್ಕಂಥ ಯಾವ ರೀತಿ ಸಂತ ಸುಷ್ನಾ ಶರೀಫ್ರು ಹೇಳ್ತಾರೆ ತಂಬೂರಿ ಬಾರಿಸ್ಬೇಕಾದ್ರೆ ಬಾರಿಸಕ್ಕೆ ಬಂದರೆ ತಂಬೂರಿ ಬಾರಿಸು ಇಲ್ಲದಿದ್ದು ಸುಮ್ನೆ ನೀರು ಅಂತಾರೆ ಬರದೇ ಬಾರ್ಸೋಕ್ಕೆ ತಂಬೂರಿ ಬಾರಿಸೋಕ್ಕೆ ಬರದೇ ಹೋದರೆ ಬಾರ್ಸಕ್ಕೆ ಹೋಗಬೇಡ ಸಂವಿಧಾನ ಅರ್ಥ ಆಗದೆ ಹೋದ್ರೆ ಮಾತನಾಡಕ್ ಹೋಗ್ಬೇಡ ಹಾಗಾಗಿ ನಾನೊಂದು ವಿನಂತಿನ ಮಾಡ್ತೇನೆ ನಿಜವಾಗಿಯೂ ಅವರಿಗೆ ಅವರಿಗೆ ಆಸಕ್ತಿ ಇದ್ರೆ ಸಂಘದ ಚಟುವಟಿಕೆ ಅದು ವಿಧ್ವಂಸಕಾನೋ ವಿಭಜಕನೋ ದೇಶ ವಿರೋಧಿನೋ ಏಕತೆಗೆ ವಿರುದ್ಧ ಇದನ್ನ ತಿಳ್ಕೊಳ್ಳೋಂತ ಆಸಕ್ತಿ ನಿಜವಾಗಿಯೂ ಖರ್ಗೆ ಇದ್ರೆ ಪ್ರತಿನಿತ್ಯ ಒಂದು ಗಂಟೆ ಚಟುವಟಿಕೆ ಗುಲ್ಬರ್ಗಾದಲ್ಲಿದ್ರೆ ಗುಲ್ಬರ್ಗಾದಲ್ಲೂ ನಡೀತದೆ ಬೆಂಗಳೂರಿನಲ್ಲಿದ್ದರೆ ಬೆಂಗಳೂರಿನಲ್ಲೂ ನಡೀತದೆ ಅಕಸ್ಮಾತ್ ಅವರು ಹೈಕಮಾಂಡಿಗೆ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋದರೆ ದೆಹಲಿಯಲ್ಲೂ ನಡೀತದೆ ಸಂಘದ ಶಾಖೆ ಒಂದು ಗಂಟೆ ಶಾಖೆ ಆ ಶಾಖೆಗೆ ಭೇಟಿ ಭೇಟಿ ಕೊಡಬೇಕು ಭೇಟಿ ಕೊಟ್ಟು ಅಲ್ಲಿ ನಡೀತಕ್ಕಂಥ ಚಟುವಟಿಕೆ ಏನಿದೆ ಅದನ್ನು ದಯಮಾಡಿ ಗಮನಿಸಬೇಕು ಅದು ದೇಶವಿರುವುದೇನೋ ದೇಶದ ಏಕತೆಗೆ ಪೂರಕವಾಗಿರುವಂಥದ್ದು ಅನ್ನುವಂಥ ತಿಳ್ಕೊಳ್ತಕ್ಕಂಥ ಹಾಗಾಗಿ ಅವರಲ್ಲಿ ವಿನಂತಿ ಮಾಡುವಂಥದ್ದು ಸಂವಿಧಾನವನ್ನೂ ಒಮ್ಮೆ ಓದಬೇಕು ಸಂವಿಧಾನದಲ್ಲಿ ಇವತ್ತಿನ ದಿನ ಹೇಳುದು ಆರ್ಟಿಕಲ್ ಹತ್ತೊಂಬತ್ತಿದೆ ಸಂವಿಧಾನದೊಳಗೆ ಆರ್ಟಿಕಲ್ ನೈನ್ಟೀನ್ ಇದರಲ್ಲಿ ಕೆಲವು ಸ್ವಾತಂತ್ರ್ಯಗಳನ್ನ ನಮಗೆ ಕೊಟ್ಟಿದೆ ಮೂಲಭೂತ ಸ್ವಾತಂತ್ರ್ಯ ಏನದು ಮೂಲಭೂತ ಸ್ವಾತಂತ್ರ್ಯ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳಿಗೂ ಕೂಡ ಒಂದು ಹಕ್ಕಿದೆ ಏನು ಹಕ್ಕು ఫ్రీడమ్ ఆఫ్ స్పీచ్ అండ్ ఎక్స్ప్రెషన్ ఫ్రీడమ్ ఆఫ్ స్పీచ్ అండ్ ఎక్స్ప్రెషన్ నేను మాట్లాడదే నన్న అభిప్రాయ వ్యక్తమా అష్ట అలా టు అసెంబ్బల్ పీస్ఫులి అండ్ వితౌట్ ఆర్మ్స్ ఇదే దొన్నె ఇది ఆరమ్ అరమ్ అదే రీతి టు ఫారమ్ అసోసియేషన్ ಸಂಘಗಳನ್ನು ರಚನೆ ಮಾಡೋದಕ್ಕೆ ನನಗೆ ಮೂಲಭೂತ ಹಕ್ಕಿದೆ ಇವತ್ತಿನ ದಿನ ನಮ್ಮ ವಿಚಾರ ಸಂಘದ ವಿಚಾರ ಏನಿದೆಯೋ ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥ ವಿಚಾರ ಸಂವಿಧಾನದ ಆಶಯಗಳಿಗೆ ಪೂರ್ವ ಪೂರಕವಾಗಿರ್ತಕ್ಕಂಥ ವಿಚಾರ ಹಾಗಾಗಿ ಈ ವಿಚಾರದ ಬಗ್ಗೆ ನಿಷೇಧ ಹೇರ್ತಕ್ಕಂಥ ಪ್ರಯತ್ನ ಹಿಂದೆ ಕೂಡ ಆಗಿದೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಹಿಂದೆ ಕೂಡ ಆಗಿದೆ ಮುಂದೇನೂ ಕೂಡ ಯಾವ ರೀತಿಯಾದಂಥ ಪ್ರಯತ್ನ ಮಾಡ್ತಕ್ಕಂಥ ಒಂದು ವಾತಾವರಣ ಕಾಣ್ತಾ ಇದೆ ಆದರೆ ಆ ರೀತಿ ಪ್ರಯತ್ನ ಪಡ್ತಾ ಇರುವಂಥವ್ರಿಗೆ ಹಿಂದಿನ ಒಂದು ಇತಿಹಾಸನೂ ಕೂಡ ನೋಡಬೇಕು ಅನ್ನುವಂಥದ್ದು ಅವ್ರ ಎಷ್ಟೆಷ್ಟು ವಿರೋಧ ಮಾಡ್ತಾರೋ ಅಷ್ಟೆಷ್ಟು ಸಂಘ ಇವತ್ತಿನ ದಿನ ಸಂಘ ಸಮಾಜದೊಳಗೆ ವಿಲೀನ ಆಗುವುದು